ಕುಂಟಿ ಕುಂಠಿತ್ಕೊಂಡವು ಸರ್ ಈಗ ಹೋದ ವರ್ಷದ ಬೆಳೆ ಪರಿಹಾರ ಬಂದಿಲ್ಲ ಸರ್ ಇಲ್ಲಿ ಕೆಲವೊಂದಿಷ್ಟು ರೈತರಿಗೆ ನಾವು ಏನಾದರೂ ಧ್ವನಿ ಎತ್ತಿ ಈಗ ಧ್ವನಿ ಸಾಕಾಗಿ ಸಾಕಾಗಿದೆ ಭಾಳಷ್ಟು ಸಲ ಧ್ವನಿ ಇತ್ತಿದ್ವು ನಾವು ಅದನ್ನು ಸರ್ಕಾರ ನೋಡಾಕ್ತಾ ಇರಲ್ಲ ಅದ್ರ ಬಗ್ಗೆ ಅವ್ರಿಗೆ ಸುಳ್ಳು ಹೇಳ್ಕೊಳಕ್ಕೆ ಕೂತಾರೆ ಅದಕ್ಕೆ ನಾವು ಮತ್ತೆ ಈಗ ನಾಳೆ ಬರುವ ಹದಿನೈದು ಹದಿನೈದು ವಿಧಾನಸಭೆ ದೇಶದಲ್ಲಿ ಅದರ ಅದ್ರ ಬಗ್ಗೆ ಚರ್ಚೆ ಮಾಡಿ ಸರ್ ಎಸ್ ಸಿ ಎಸ್ ಟಿ ಅನುದಾನವನ್ನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದೆ ಸರ್ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಎಸ್ ಸಿ ಎಸ್ ಟಿ ಪರವಾಗಿತ್ತು ಅಂತ ಹೇಳ್ತಾ ಇದ್ದಾರೆ ಸರ್ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೋಡಿ ಭಾಳಷ್ಟು ಗೋಲ್ ಮಾಡಿದಾವೆ ನಮ್ಮದ ಪಕ್ಷ ಎಲ್ಲ ನಾವು ಎಲ್ಲ ನಾಯಕರು ಕೂತ್ಕೊಂಡು ವಾಲ್ಮೀಕಿ ನಿಗಮ್ ಇರ್ಬೋದು ಎಸ್ ಸಿ ಎಸ್ ಸಿ ಇರ್ಬೋದು ಎಲ್ಲನ ಡೈವರ್ಟ್ ಮಾಡಿ ಒಂದು ಸುಮ್ಮನೆ ಗ್ಯಾರಂಟಿಗೋಸ್ಕರ ಅದು ಒಂದು ಶಿಫ್ಟ್ ಮಾಡಿದ್ರೆ ಎಲ್ಲ ಅಭಿವೃದ್ಧಿ ಕುಂಠಿತ ಆಗ್ಯಾರೆ ಎಲ್ಲ ನೀಡಿ ಜಿಲ್ಲೆ ಇರ್ಬೋದು ರಾಜ್ಯದ ಮೂಲೆ ಮೂಲೆಗಳು ರಸ್ತೆ ಇರ್ಬೋದು ನೀರಾವರಿ ಸ್ಕೀಮ್ ಬರೋದು ಯಾವುದೇ ಸ್ಕೀಮ್ ದುಡ್ಡು ದುಡ್ಡು ಬರಲಿಲ್ಲ ಆದಷ್ಟು ರಾಜ್ಯ ಸ್ಥಿತಿ ಹೋಗಿದೆ ಸರ್ ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡಬೇಕಂತ ಬೇಕೆಲ್ಲ ಬಿಜೆಪಿ ನಾಯಕರು ಆಗ್ರಹ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೋಡಿ ಹಗರಣ ಹಗರಣಗರಣ ಸರ್ ಇದ್ರ ಬಗ್ಗೆ ಏನು ಹೇಳ್ತೀರಾ ನೋಡಿ ವಾಲ್ಮೀಕಿ ಹಗರಣ ಅದು ಆಲ್ಮೋಸ್ಟ್ ಫ್ರೂವ್ ಅದನ್ನು ದಯವಿಟ್ಟು ಸಿ ಬಿ ಐಟ್ರೆ ಸತ್ಯಾಸತ್ಯ ಹೊರಗೆ ಬರ್ತೈತೆ ಎಸ್ ಐ ಟಿಯಿಂದ ಸತ್ಯ ಮುಂದೆ ಬರೋದಿಲ್ಲ ಅದಕ್ಕೆ ಅದಕ್ಕೆ ಸಿ ಬಿ ಐ ಕೊಟ್ರೆ ಯಾಕಂದರೆ ನೂರಾರು ಕೋಟಿ ಬಡವರಿಗೆ ಬಡವರಿಗೆ ಬಂದು ಎಷ್ಟು ಜನ ಬೋರ್ ಇರ್ಬೋದು ಅವ್ರ ಸೈಕಲ್ ಇರ್ಬೋದು ಸಣ್ಣ ಪುಟ್ಟ ಉದ್ಯೋಗಕ್ಕೆ ಅಂಥ ಹಣವನ್ನು ಖಾಸಗಿ ಬ್ಯಾಂಕಿನ ಆಂಧ್ರದಲ್ಲಿ ಹೈದರಾಬಾದ್ ಶಿಫ್ಟ್ ಮಾಡಿ ನೇರವಾಗಿ ಬೇರೆ ಅಕೌಂಟ್ ತಗೊಂಡು ತಮ್ಮ ತಮ್ಮ ಖಾತೆಗೆ ಮಾಡಿದಾರೆ ಮತ್ತು ಅದರ ಬಗ್ಗೆ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅತಿ ಐ ಕೊಟ್ಟರೆ ಒಳ್ಳೆಯದು ಅದನ್ನು ಬ ಈಗ ಯಾಕಂದರೆ ಬ ಬಳ್ಳಾರಿ ಮತ್ತು ರಾಯಚೂರು ಎರಡೂ ಪ ಲೋಕಸಭಾ ಸದಸ್ಯ ಗೆದ್ದಲಿಕ್ಕೆ ನಮ್ಮ ವಾಲ್ಮೀಕಿ ಜನಾಂಗದ ದುಡ್ಡಿಂದ ಅದು ಗೆದ್ದಾರ ಅಂತ ಗೆದ್ದಾರೆ ಅದನ್ನು ನಾವು ಭಾಳ ಖಂಡನೆ ಮಾಡ್ತೀವಿ ನಮ್ಮ ಎಲ್ಲ ಎಸ್ ಸಿ ಎಸ್ ಟಿ ಮತ್ತು ಈ ಒ ಸಿ ಜನಾಂಗರು ಎಲ್ಲ ಜನಾಂಗ ಸಾಥ್ ಕೊಟ್ಟು ಒಂದು ದೊಡ್ಡ ಹೋರಾಟ ಮಾಡಿ ಈ ಸರ್ಕಾರಕ್ಕೆ ಹೋರಾಟ ಮಾಡಿದಾಗ ಎಚ್ಚರಿಕೆ ಕೊಡಬೇಕು ಸರ್ ಹತ್ತನೇ ಲೋಕಸಭಾ ಚುನಾವಣೆಯಲ್ಲಿ ಸರ್ ಬಿಜೆಪಿ ಅಭ್ಯರ್ಥಿಗೆ ಮತಗಳು ಹೆಚ್ಚಾಗಿದ್ದಾವೆ ಸರ್ ಕಾಂಗ್ರೆಸ್ ಅಭ್ಯರ್ಥಿಗೆ ಕಡಿಮೆ ಬಂದು ಇದರಿಂದ ಅಂದರೆ ಸದ್ಯ ಜಾರಕಿಹೊಳಿ ಅವರು ಸ್ಥಳೀಯ ಶಾಸಕರ ಮೇಲೆ ಅಸಮಾಧಾನವನ್ನು ಹೊರಗ್ತಾ ಇದ್ದಾರೆ ಸರ್ ಎಲ್ಲೇ ಒಂದು ಕಡೆ ಜಾರಕಿಹೊಳಿ ಕುಟುಂಬ ಸೌದಿ ಎರಡನೇ ಹಂತದಲ್ಲಿ ಸಮರ ಮಾಡ್ತಾ ಇದೆ ಅಂತ ಸರ್ ನೋಡಿರಿ ನಮ್ಮ ಪಕ್ಷದ ಅವ್ರ ಪಕ್ಷ ಅವರ ಸಮಸ್ಯೆ ನಮ್ಮ ಸಮಸ್ಯೆ ಅಲ್ಲ ನಮ್ಮ ಪಕ್ಷಕ್ಕೆ ಲೀಡ್ದು ಸಂತೋಷ ಇದೆ ನೋಡಿ ನಮ್ಮ ಬಿಜೆಪಿ ಪಕ್ಷ ಆಗಿ ಸಂತೋಷ ಇದೆ ಎಪ್ಪತ್ನಾಲ್ಕು ಮೈನಸ್ ಮಹಿನ ಎರಡು ಸಾವಿರ ಪ್ಲಸ್ ಆಯ್ತು ನಮ್ಮ ಕಾಯ್ದೆ ಒಳ್ಳೆ ಕೆಲಸ ಮಾಡಿದಾರೆ ಓಕೆ ಸರ್ ಥ್ಯಾಂಕ್ ಯು ಸರ್